Hi, welcome back to my YouTube channel. ನಾನು ನಿಮ್ಮ ಶೋಭಾ. ಇವತ್ತು ನಾನು ಸಸ್ತಾ ಬಜಾರ್ ಅನ್ನೋ ಬಜಾರಿಗೆ ಬಂದಿದ್ದೀನಿ. ಸೊ ಅಲ್ಲಿ ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಇದಿರೋದು ಮೋಹನ್ ಕುಮಾರ್ ನಗರಲ್ಲಿ. ಸೊ ಅಲ್ಲಿ ಬಜಾರ್ ಹಾಕಿದ್ದಾರೆ. ಸೊ ಹಾಗಾಗಿ ನಾವೆಲ್ಲ ಹೋಗಿದ್ವಿ, ನಾನು, ನನ್ನ ಮಗ ಮತ್ತು ನನ್ನ ಫ್ರೆಂಡ್ ಕಲ್ಪನಾ ಕೂಡ. ಇದು ಆಚೆ ಕಡೆ ಹಾಕಿರೋ ಅಂಥದ್ದು ಎಲ್ಲ ಬಟ್ಟೆಗಳು ಬಾಯ್ಸ್ದು ಮತ್ತು ಗರ್ಲ್ಸ್ದು ಹಾಕಿದ್ದಾರೆ. ಒಂದು ಕಡೆ ಗಂಡು ಮಕ್ಳದ್ದು, ಒಂದು ಕಡೆ ಹೆಣ್ಮಕ್ಳದ್ದು. ಸೊ ಇದು ಎಂಟ್ರೆನ್ಸು. ಮತ್ತು ಅಲ್ಲಿ ಮುಂದೆ ಹೋಗಿದ ತಕ್ಷಣವೇ ಬಾಗ್ಲ ಹತ್ರನೇ ಈ ಥರ ಹೋಮ್ ರೆಮಿಡೀಸು ಮತ್ತು ಹೋಮಿಗೆ ಬೇಕಾಗಿರುವಂಥ ಎಸೆನ್ಷಿಯಲ್ಸ್ ಎಲ್ಲ ಇಟ್ಟಿದ್ದಾರೆ. ಅಂದರೆ ಪ್ಲಾಸ್ಟಿಕ್ ಐಟಮ್ಸು, ಡಬ್ಸು, ಚೇರು ಎಲ್ಲ. ಜೊತೆಗೆ ಪಾಟ್, ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿ ಪಾಟ್ ಕೂಡ ಇದೆ, ನೋಡ್ತಾ ಇರ್ಬೋದು. ಆಮೇಲೆ ಧೂಳು ಕೊಡುವುದು ಮತ್ತು ಪೊರ್ಕೆ ಪ್ರತಿಯೊಂದೂ ಇದೆ ಇಲ್ಲಿ, ಏನಿಲ್ಲ ಅಂತ ಹೇಳೋಗೆ ಇಲ್ಲ. ನೋಡಿ, ಫ್ರಿಜ್ ಕೆಳಗಡೆ ಇಡೋವಂಥದ್ದು ಇದೆ, ಮತ್ತು ತರಕಾರಿ ಇಡೋದಕ್ಕೆ ಈ ಥರ 2 ಸ್ಟೆಪ್ದು ಇದೆ, ಮತ್ತು 3 ಸ್ಟೆಪ್ದಿದೆ. ಜೊತೆಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲೂ ಕೂಡ ಇದೆ, ಕಲರ್ಸಲ್ಲೂ ಇದೆ. ನೋಡ್ತಾ ಇರ್ಬೋದು, ಫ್ಲವರ್ ಡಿಸೈನಲ್ಲಿ ಮತ್ತು ಸ್ಕ್ವೇರ್ ಡಿಸೈನಲ್ಲೆಲ್ಲ ಇದೆ. ಸೊ ಎಲ್ಲದನ್ನು ಒಂದೊಂದೇ ಶೋ ಮಾಡ್ತಾಯಿದ್ದೀನಿ. ಅದಾದಮೇಲೆ ಮೂಲೆಯಲ್ಲಿ ಇಡೋವಂಥದ್ದು, ಅಂದರೆ ಫುಲ್ ಮೂಲೆಯಲ್ಲಿ ಇಡ್ತಾರಲ್ವ, ಆ ಥರದ್ದು 4 ಸ್ಟೆಪ್ಪಲ್ಲಿದೆ ಇದು. ಇದು ಚೆನ್ನಾಗಿದೆ. ಏನೇ ತೊಗೊಂಡ್ರು 150 ಒಳಗೆ ಇಲ್ಲಿ, ಸಾರಿ 160 ಒಳಗಡೆನೆ. ನೋಡ್ತಾ ಇರ್ಬೋದು. ಡಸ್ಟ್ಬಿನ್ಗಳು ಅಷ್ಟೇ, ಚಿಕ್ಕದು ದೊಡ್ಡದು ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೊ ಇಲ್ಲಿಂದ ನನ್ನ ಫ್ರೆಂಡು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಎಲ್ಲರೂ ಕೇಳಿಸ್ಕೊಳ್ಳಿ, ಹುಬ್ಳಿ ಭಾಷೆಯಲ್ಲಿ ಹೇಳ್ತಾರೆ, ಎಲ್ರಿಗೂ ಕೇಳಿಸ್ಕೊಳ್ಳಿ. Thank you.
ಇಲ್ಲಿಂದ ನೋಡಿ, ಇಲ್ಲಿ ಬುಟ್ಟಿದಾವೆ, ಬಕೆಟ್ಗಳು, ಮತ್ತು ಇದು ನೋಡಿ ತರಕಾರಿ ಹಾಕಿಡೋದು ಎಲ್ಲ ಇದ್ದಾವೆ ನೋಡಿ. ಏನಾದರೂ ಉಳಿದಿರೋದು ಏನಾದರೂ ಇದ್ದರೆ ಹಾಕಿಡೋದು ನೋಡಿ. ಇಲ್ಲಿ ತರಕಾರಿಗಳನ್ನು ಕಟ್ ಮಾಡಿರೋ ತರಕಾರಿ ಹಾಕಿಡೋದು ಎಷ್ಟು ಚೆನ್ನಾಗಿದ್ದಾವೆ, ಒಂದೊಂದು ಒಂದೊಂದು ಥರ ಇದ್ದಾವೆ ನೋಡಿ. ಬಳೆ ಹಾಕಿಡೋದು ಚೆನ್ನಾಗಿದೆ ಇದು. ಬಳೆ ಹಾಕೋ ಡಬ್ಬ ಇತ್ತು, ಚೆನ್ನಾಗಿದೆ ನೋಡಿ ಫ್ರೆಂಡ್. ಮತ್ತು ಇದು ಅಡುಗೆ ಮನೆಯಲ್ಲಿ ಏನಾದರೂ ತರಕಾರಿ ಇದ್ದರೆ ಗಾಳಿ ಆಡೋಕ್ಕೆ ಚೆನ್ನಾಗಿರಂತೆ ಇರತ್ತೆ ಅಂತ ಹಾಕಿಟ್ಕೋಬಹುದು. ಅದು ಉಚ್ಚಕ್ಕಾಗ್ತಿಲ್ಲ ಫ್ರೆಂಡ್, ಗಟ್ಟಿಯಾಗಿದೆ, ಕುತ್ಕೊಂಡಿದೆ. ಬೇರೆದಿದೆ ನೋಡಿ. ಎಲ್ಲ ಥರ ತರಕಾರಿನೂ ಇಟ್ಕೋಬೋದು, ಗಾಳಿ ಆಡುತ್ತೆ, ಚೆನ್ನಾಗಿರತ್ತೆ, ಕಲರು ಕೂಡ ಚೆನ್ನಾಗಿದೆ ನೋಡಿ ಫ್ರೆಂಡ್. ಎಲ್ಲ ಬುಟ್ಟಿ ಡಬ್ಬಿಗಳು ಚೆನ್ನಾಗಿದ್ದಾವೆ, ಡಬ್ಬಿಗಳು ಎಲ್ಲ ಗಟ್ಟಿಯಾಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಎಲ್ಲನೂ ಒಂದೊಂದು ಒಂದೊಂದು ಥರ ಇದ್ದಾವೆ. ಕಲರು ಚೆನ್ನಾಗಿದೆ, ಗಟ್ಟಿನೂ ಇದ್ದಾವೆ. ಬಾಕ್ಸ್ಗಳು ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದ್ದಾವೆ. ಹಾಗೆ ನೋಡ್ತಾ ಇರ್ಬೋದು. ಹಾಗೆ ನೋಡಿ, ಮೇಲೆ ಡಿಸೈನು, ಕೆಳಗಡೆ ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ ನೋಡಿ.
ಹೀಗೆ ಹೋಗ್ತಾ ಇದು ನೋಡಿ, ದೊಡ್ಡ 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 ಬಕೆಟ್ಗಳ ಥರ ಹೆಂಗಿದಾವೆ. ನಮ್ಮ ಕಡೆ ಎಲ್ಲನೂ ಇವೆಲ್ಲ ಕಾಳು ಎಲ್ಲ ಹಾಕಿ ಇಡ್ತೀವಿ ಫ್ರೆಂಡ್ಸ್. ನೋಡಿ, ಒಂದೊಂದು ಒಂದೊಂದೊಂದು ಚೆನ್ನಾಗಿದ್ದಾವೆ ನೋಡಿ ಕಲರ್. ಇದನ್ನ ಮಾತ್ರ ನಾನು ತೊಗೊಂಡೆ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ಉಪ್ಪು ನೋಡಿ ಹೆಂಗೆ ನೋಡ್ತಿದ್ದಾನೆ ನೋಡಿ. ಬ್ಲ್ಯಾಕ್ ಇದ್ದಾವೆ, ಎಷ್ಟು ದೊಡ್ಡ ಬಕೆಟ್ಗಳ ಥರ ಇದ್ದಾವೆ ನೋಡಿ ಫ್ರೆಂಡ್, ಇವೆಲ್ಲ ಚೆನ್ನಾಗಿದ್ದಾವಲ್ವಾ? ನೋಡಿ, ಈ ಕಡೆ ಬೆಂಗಳೂರು ಸೈಡ್ ಈ ಕಡೆ ಎಲ್ಲ ಬಟ್ಟೆ ಹಾಕಿರ್ತಾರೆ ಫ್ರೆಂಡ್ಸ್ ಇವೆಲ್ಲ. ನಮ್ಮ ಕಡೆ ಕೊಡ ಅಂತೀವಿ ನೋಡಿ, ಕೊಡಗಳು ನೀರು ತುಂಬಿಕೊಂಡು ಹೋಗೋಕ್ಕೆ. ಪಿಂಗಾಣಿ ಲೋಟಗಳು, ಪಿಂಗಾಣಿ ಗಾಜಿನೂ ಅದು ಸೋಕೇಸಲ್ಲಿ ಇಡ್ಬೋದು, ಚೆನ್ನಾಗಿ ಕಾಣ್ತವೆ ಫ್ರೆಂಡ್ಸ್. ಗ್ಲಾಸು ಗಂಜಿನೂ ಹಾಕಿಡೋದು ಚೆನ್ನಾಗಿದ್ದಾವಲ್ಲ ಫ್ರೆಂಡ್ಸ್. ಪ್ರತಿಯೊಂದು ಒಂದೊಂದು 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 ಥರ ಇದ್ದಾವೆ ನೋಡಿ. ಲೋಟಗಳು, ಗ್ಲಾಸ್ಗಳು ಪ್ರತಿಯೊಂದು ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಇದು ಎಲೆ ಥರ ಇದೆ ಗಾಜಿಂದು, ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೋಕೇಸಲ್ಲಿ ಇಡ್ಬೋದು. ಪ್ರತಿಯೊಂದು ಒಂದೊಂದು ನೋಡ್ತಿದ್ರೆ ಒಂದೊಂದು ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಅನ್ನಿಸ್ತಿದೆ, ಒಂದು ಅಷ್ಟೊಂದು ಚೆನ್ನಾಗಿದ್ದಾವೆ. ಹಾಗೆ ನೋಡ್ತಿದ್ರೆ ಮುಂದೆ ಅಂದರೆ ಪಿಂಗಾಣಿ ಪಿಂಗಾಣಿ ಇದ್ದಾವೆ, ಉಪ್ಪಿನಕಾಯಿ ಇಡೋಕ್ಕೆ, ಉಪ್ಪು ಹಾಕಿಡೋಕ್ಕೆ. ಇವು ನೋಡಿ ಪಿಂಗಾಣಿ ಮೇಲೆ ಮುಚ್ಚಿಟ್ಕೋಬೋದು. ಇಷ್ಟಿಷ್ಟೇ ಚಿಕ್ಕದಲ್ಲಿ ಉಪ್ಪಿನಕಾಯಿ ಹಾಕಿಡ್ಬೋದು ನೋಡಿ. ಒಂದರಿಂದ ಒಂದು ಮೂರು ಮೂರು ಅಂತ ಇದ್ದಾವೆ, ಎಷ್ಟು ಚೆನ್ನಾಗಿದೆ. ಸ್ಪೂನು, 5 ಸ್ಪೂನ್ ಇದ್ದಾವೆ, ಪಿಂಗಾಣಿ ಇದ್ದಾವೆ ನೋಡಿ. ಉಪ್ಪು ಹಾಕಿಡ್ಬೋದು, ಹಾಗೆ ಉಪ್ಪಿನಕಾಯಿ ಹಾಕಿಡ್ಬೋದು. ವರ್ಷ ಪೂರ್ತಿ ಇಟ್ಕೊಂಡ್ರೂ ಚೆನ್ನಾಗಿರ್ತವೆ ಫ್ರೆಂಡ್. ಅದರಲ್ಲಿ ಪಿಂಗಾಣಿಲಿ ಹಾಕಿಟ್ರೆ ಚೆನ್ನಾಗಿರ್ತವೆ. ಇವು ನೋಡಿ ಒಂದೊಂದು ಕೆಜಿ ಇದ್ದಾವೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದ್ದಾವೆ ನೋಡಿ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದ್ದಾವೆ ನೋಡಿ. ಎಷ್ಟೊಂದು ಕಲರ್ ಕಲರ್ ಆಗಿದ್ದಾವೆ, ಎಷ್ಟು ಚೆನ್ನಾಗಿದ್ದಾವೆ. ಒಂದಕ್ಕಿಂತ ಒಂದೊಂದು ಒಂದೊಂದು ಚೆನ್ನಾಗಿದ್ದಾವೆ ಫ್ರೆಂಡ್ಸ್, ಚೆನ್ನಾಗಿದ್ದಾವೆ ನೋಡಿ. ಇದು ನೋಡಿ ತಟ್ಟೆಗಳು ನೋಡಿ, ಇಲ್ಲಿ ಕುದುರೆಗಳು ಎಷ್ಟು ಚೆನ್ನಾಗಿದೆ ಅಲ್ವಾ. ಬಟ್ ಅವಕ್ಕೆ ಗೋಡೆಗೆ ಹಾಕೋ ಥರ ಇಲ್ಲ ಫ್ರೆಂಡ್ಸ್, ಕೆಳಗಡೆನೇ ಇಡ್ಬೋದು ಅಂತ, ಗೋಡೆ ಹತ್ರನೇ ಕೆಳಗಡೆ ಇಟ್ಕೊಳ್ಳೋಕೆ ಚೆನ್ನಾಗಿದೆ ಅಂತ ಕೊಟ್ಟವ್ರೆ. ಗೋಡೆಗೆ ಹಾಕಿದರೆ ಚೆನ್ನಾಗಿ ಕಾಣ್ತಿತ್ತು. ಇದಕ್ಕೆ ಗೋಡೆ ಹಾಕೋಕ್ಕೆ ಮಳೆ ಥರನೇ ಕೊಟ್ಟಿಲ್ಲ, ಹಾಗೆ ಇದೆಯಂತೆ. ಬಟ್ ಇದು ಸೂರ್ಯ ಇರೋದು ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ. ನೋಡಿ ಗಣೇಶ ಇದ್ದಾನೆ, ಕುದುರೆಗಳಿದ್ದಾವೆ, ಒಂದಕ್ಕಿಂತ ಒಂದೊಂದು ಒಂದೊಂದು ಚೆನ್ನಾಗಿ ಕಾಣುತ್ತೆ. ಚೆನ್ನಾಗಿದ್ದಾವೆ ನೋಡಿ ಫೋಟೋಗಳು ನೋಡಿ, ವಿಗ್ರಹಗಳು, ಫೋಟೋಗಳು ಗೋಡೆಗೆ ಅಂಟ್ಸೋಕ್ಕೆ ಎಷ್ಟು ಚೆನ್ನಾಗಿರ್ತವೆ ಫ್ರೆಂಡ್ಸ್. ನೋಡಿ ಇಲ್ಲಿ ಗಣೇಶ ಇದೆ, ಇಲ್ಲಿ ನೋಡಿ ಪಾಟ್ಗಳು, ಏನಾದರೂ ಬೇಕಿದ್ದರೆ ಸಾಮಾನುಗಳು ಇಟ್ಕೋಬಹುದು, ಎಲ್ಲ ಮೇಕಪ್ ಕಿಟ್ಗಳು ಪ್ರತಿಯೊಂದು ಇಟ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ ಯಾವ ಥರ ಮೂರು ಥರ ಬಾಕ್ಸ್ಗಳಿದ್ದಾವೆ, ಚಿಕ್ಕದು ದೊಡ್ಡದು ನೋಡಿ ಫ್ರೆಂಡ್ಸ್. ಹತ್ತಿರ ಇದೆ, ಬಂದು ನೋಡ್ಬೋದು, ಒಂದು ಸತಿ ಬಂದು ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಪ್ರತಿಯೊಂದನ್ನು ಒಂದು ಸತಿ ಬಂದು ನೋಡಿ, ಚೆನ್ನಾಗಿದೆ. 160 ರೂಪಾಯಿ ಏನು ಸಿಗುತ್ತೆ ಫ್ರೆಂಡ್ಸ್.
ನೋಡಿ, ಗಡಿಯಾರ ಇದೆ. ಪ್ರತಿಯೊಂದು ಗೋಡೆಗೆ ಮಳೆ ಹಾಕಿಬಿಟ್ಟು ಎಲ್ಲ ಕೀಗಳನ್ನು ಹಾಕಿಡೋಕ್ಕಿದ್ದಾವೆ. ಮತ್ತು ಇದೊಂದು ಜೀರಿಗೆ ಡಬ್ಬಿಗಳು ಇದ್ದಾವೆ. ಮತ್ತು ಬಟ್ಟೆ ಉಜ್ಜೋ ಇದ್ದಾವೆ. ಪ್ರತಿಯೊಂದು ಏನಿಲ್ಲ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಎಲ್ಲನೂ ಇದ್ದಾವೆ ಇಲ್ಲಿ. ಮತ್ತು ನೀರು ಇಕ್ಕಿಟ್ಕೊಳ್ಳೋಕ್ಕೆ ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಒಂದೊಂದು ಒಂದೊಂದು ಥರ ಒಂದೊಂದು ಕಲರ್ ಆಗಿದ್ದಾವೆ. ಒಂದೊಂದು ಒಂದೊಂದು ಥರ ಡಬ್ಬಿಗಳಿದ್ದಾವೆ ನೋಡಿ ಇಲ್ಲಿ. ವಾಟ್ರ್ ಬಾಟ್ಲುಗಳು ಎಷ್ಟು ಚೆನ್ನಾಗಿದ್ದಾವೆ. ಎಲ್ಲಾದರೂ ಹೋಗಲಿ ಇಟ್ಕೊಳ್ಳೋಕ್ಕೆ ದೊಡ್ಡ ದೊಡ್ಡ ಲೀಟ್ರು ಎಷ್ಟು ಚೆನ್ನಾಗಿದ್ದಾವೆ. ಅಷ್ಟು ಬರೀ ಬಾಟ್ಲುಗಳು ಕಲರ್ ಕಲರಾಗಿ ಎಷ್ಟು ಚೆನ್ನಾಗಿದ್ದಾವೆ ಎಲ್ಲನೂ. ಎಲ್ಲನೂ ಮನೆಗೆ ಏನೇನು ಬೇಕೋ ಎಲ್ಲನೂ ಇದ್ದಾವೆ ನೋಡಿ. ಕತ್ತಿ ಕೂಡ ಇದ್ದಾವೆ, ಕತ್ತಿ, ಚಾಕು ನೋಡಿ ಎಲ್ಲನೂ ಹೆಂಗಿದ್ದಾವೆ ಒಂದೊಂದಾಗಿ ನೋಡಿ. ಹೆಂಗೆ ತೋರಿಸ್ತಿದ್ದೀನಿ ನಾನೇ ನೋಡಿ ಫ್ರೆಂಡ್ಸ್, ಎಲ್ಲನೂ ಇದ್ದಾವೆ ನೋಡಿ. ಹಾಗೆ ಎಲ್ಲನೂ ಪ್ರತಿಯೊಂದು ಮನೆಗೆ ಏನೇನು ಬೇಕು ಸಾಮಾನು ಎಲ್ಲನೂ ಇದ್ದಾವೆ, ಹತ್ತಿರ ಇದೆ. ಬಂದು ಒಂದು ಸತಿ ನೋಡಿ. ಲೈಟರು ಇದೊಂಥರ ಡಿಫ್ರೆಂಟಾಗಿದೆ ಫ್ರೆಂಡ್ಸ್. ಎಲ್ಲನೂ ಇದಿಲ್ಲ ಅನ್ನಲ್ಲ, ಎಲ್ಲ ಥರನೂ ಇದೆ. ಮುಸ್ಲಿಮ್ಸ್ದು ಬಾಗಿಲಿಗೆ ಹಾಕೋಕ್ಕೆ ತೋರಣ ಇದೆ ಫ್ರೆಂಡ್ಸ್. ಮತ್ತು ಹಾಗೆ ಬ್ಯಾಟ್ರಿ ಇದ್ದಾವೆ, ಎಲ್ಲನೂ ಇದ್ದಾವೆ ನೋಡಿ. ಇಲ್ಲಿ ಬೇಳೆ ಹಾಕಿರೋದು 4 ಡಬ್ಬಿ ಥರ ಇರೋದು ಅವು ಇದ್ದಾವೆ. ಇಲ್ಲಿ ನೋಡಿ ಟ್ರೇನೂ ಇದೆ. ಎಷ್ಟು ದೊಡ್ಡದಾಗಿದೆ ಅಂದರೆ ಅಷ್ಟು ಚೆನ್ನಾಗೂ ಇದೆ. ಪ್ರತಿಯೊಂದೂ ಇದ್ದಾವೆ ಫ್ರೆಂಡ್ಸ್, ಎಲ್ಲನೂ ಪ್ರತಿ ನೋಡಿ ಲೋಟಗಳು. ಬಟ್ ವೇಟ್ ಕಮ್ಮಿ ಇದ್ದಾವೆ, ಪರವಾಗಿಲ್ಲ, ಚೆನ್ನಾಗಿದ್ದಾವೆ ಡಿಸೈನು ಒಂದೊಂದಾಗಿ ನೋಡಿ. ಇಲ್ಲೊಂದು ಡಬ್ಬಿಗಳಿದ್ದಾವೆ ಚಿಕ್ಕ ಚಿಕ್ಕದು, ಏನಾದರೂ ಹಾಕೋಕ್ಕೆ ಚಂಬು, ಸ್ಪೂನ್ಗಳು ಎಲ್ಲನೂ ಇದ್ದಾವೆ. ಪ್ರತಿಯೊಂದೂ ಇಲ್ಲ ಅನ್ನಲ್ಲ, ಇದಿಲ್ಲ ಅನ್ನಂಗಿಲ್ಲ. ಹಾಗೆ ನಾವು ಸಂಡಿಗೆ ಹಾಕ್ತೀವಲ್ಲ, ಸಂಡಿಗೆ ಹಾಕೋದು ಮತ್ತು ಬೆಳ್ಳುಳ್ಳಿ ಜಜ್ಜೋದು ಎಲ್ಲನೂ ಇದ್ದಾವೆ ನೋಡಿ. ಚಿಕ್ಕ ಚಿಕ್ಕದಾಗಿ ಎಷ್ಟು ಚೆನ್ನಾಗಿದ್ದಾವೆ. ಕೊಬ್ಬರಿ ತುರಿಯೋದು ಅಲ್ಲಿ ನೋಡಿ. ಇದನ್ನು ಪಾತ್ರೆ ತೊಳೆದಿಡೋದು ಪ್ಲಾಸ್ಟಿಕ್ದು ಬದಲು ಯೂಸ್ ಮಾಡ್ತೀವಲ್ಲ, ಇದು ಕಬ್ಬಿಣದಿದೆ ನೋಡಿ. ಲೋಟ ಹಾಕಿಡೋದು, ಗ್ಲಾಸ್ ಹಾಕಿಡೋದು ಎಲ್ಲನೂ ಇದ್ದಾವೆ. ಇಲ್ಲಿ ನೋಡಿ ಲೋಟ ಹಾಕಿಡೋದು ಎಷ್ಟು ಚೆನ್ನಾಗಿದೆ. ಗ್ಲಾಸು, ಲೋಟ. ಇದು ನೋಡಿ ಫ್ಲವರ್ದು ಎಷ್ಟು ಚೆನ್ನಾಗಿದೆ ನೋಡಿ. ಗಟ್ಟಿಯಾಗಿ ಕೂತಿದೆ, ಅದು ಓಪನೇ ಆಗ್ತಿಲ್ಲ ಫ್ರೆಂಡ್ಸ್. ಎಷ್ಟು ಓಪನ್ ಮಾಡ್ರೆ ಆಗಲೇ ಇಲ್ಲ ಅದು. ಇಲ್ಲಿ ನೋಡಿ ಆಟ ಚಿಕ್ಕ ಮಕ್ಕಳದು ಆಟದ ಸಾಮಾನಕ್ಕೆ ಎಷ್ಟು ಚೆನ್ನಾಗಿದೆ ಎಲ್ಲನೂ ಪ್ರತಿಯೊಂದನ್ನು ನೋಡಿ. ಅವನು ಹೆಂಗೆ ಹಿಡಿತಾನೆ ಅಪ್ಪು ನೋಡಿ ಫ್ರೆಂಡ್ಸ್. ಎಲ್ಲ ಪ್ರತಿಯೊಂದು ಏನಿದಿಲ್ಲ, ಮಕ್ಕಳು ಅಂದರೆ ಎಷ್ಟು ಖುಷಿ ಪಡ್ತಾರೆ ಆಟ ಆಡೋಕ್ಕೆ, ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಎಲ್ಲ ಥರನೂ ಇದ್ದಾವೆ ನೋಡಿ. ಬಾಕ್ಸು, ಸ್ಟೀಲಿನ ಬಾಕ್ಸ್ ಇದ್ದಾವೆ, ಮತ್ತು ಇದನ್ನು ಕಿಟ್ಲಿ ಇದ್ದಾವೆ, ಚಂಬು, ಇನ್ನೊಂದು ಕಡೆ ಚರ್ಗಿ ಅಂತೀವಿ ನೋಡಿ. ಡಬ್ಬಿಗಳಿದ್ದಾವೆ, ಸಿಲ್ವರ್ ಡಬ್ಬಿ, ಚಿಕ್ಕ ಚಿಕ್ಕ ಬೋಗಣಿಗಳು, ಸಿಲ್ವರ್ ಬೋಗಣಿಗಳಿದ್ದಾವೆ ನೋಡಿ.
ಹಾಗೆ ಟಿಫಿನ್ ಬಾಕ್ಸ್ಗಳು, ತಟ್ಟೆಗಳು ನೋಡಿ ಎಷ್ಟು ಗಟ್ಟಿಯಾಗಿದ್ದಾವೆ ಅಂದರೆ ಅಷ್ಟು ಚೆನ್ನಾಗಿದ್ದಾವೆ ತಟ್ಟೆಗಳು. ಇಲ್ಲಿ ಇಡ್ಲಿ ತಟ್ಟೆಗಳು, ದೋಸೆ ಎಷ್ಟು ನೋಡಿ ಎಷ್ಟು ದೊಡ್ಡದಾಗಿದೆ ತಟ್ಟೆ, ಎಷ್ಟು ಚೆನ್ನಾಗಿದೆ, ವೇಟೂ ಅಷ್ಟೇ ಇದೆ. ಪ್ರತಿಯೊಂದು ಇದಿಲ್ಲ ನಲ್ಲಿ ಎಲ್ಲನೂ ಇದ್ದಾವೆ ಫ್ರೆಂಡ್ಸ್. ಒಂದು ಸತಿ ಬಂದು ನೋಡಿ, ಹತ್ತಿರ ಇದೆ ಅಲ್ವಾ ಯಶವಂತಪುರ, ಇಲ್ಲೇ ಇದ್ದರೆ ಬಂದು ನೋಡ್ಬೋದು ನೋಡಿ. ಇದು ನಮ್ಮ ಕಡೆ ಇದನ್ನಂತಾರೆ, ಇದಕ್ಕೆ ಬಕೆಟು, ಚಿಕ್ಕ ಬಕೆಟು ಸಾರು ಹಾಕಿಡೋಕ್ಕೆ ಅಂತ ಅಂತಾರೆ. ಸೌಟು ನೋಡಿ ಎಷ್ಟು ದೊಡ್ಡದಾಗಿದೆ, ಅಷ್ಟು ದೊಡ್ಡದಾಗಿ ಏನಾದರೂ ಅಂದರೆ ಏನಾದರೂ ಫಂಕ್ಷನ್ ಇರುತ್ತಲ್ಲ, ಅದು ಮಾಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ಬೋಗಣಿಗಳು, ಬೋಗಣಿ, ಕಡಾವ್ಗಿ ಚೆನ್ನಾಗಿದ್ದಾವೆ, ಎಲ್ಲನೂ ಚೆನ್ನಾಗಿದ್ದಾವೆ. ಬಟ್ ವೇಟ್ ಕಮ್ಮಿ ಇದ್ದಾವೆ. 160 ರೂಪಾಯಿ ಅಲ್ವಾ, ಪರ್ಫೆಕ್ಟಿಲ್ಲ ಅನಿಸುತ್ತೆ. ಒಂದೊಂದು ಗಟ್ಟಿ ಇದ್ದಾವೆ, ಒಂದೊಂದು ತೆಳುವಿದ್ದಾವೆ. ಅದು ಮಾತ್ರ ಇದು ಮಾತ್ರ ಚೆನ್ನಾಗಿದೆ, ವೇಟೂ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಇದು ವೇಟ್ ಕಮ್ಮಿ ಇದೆ, ಪರವಾಗಿಲ್ಲ, ದೊಡ್ಡದಾಗಿದೆ, ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆದರೆ ಬಂದು ನೋಡಿ ಒಂದು ಸತಿ ತೊಗೊಳ್ಳಿ. ಇನ್ನೊಂಥರ ಒಂಥರ ಡಿಫ್ರೆಂಟಾಗಿದೆ, ತಲೆ ಹಾಕೋ ಟೋಪಿ ಥರ ಇದೆ, ಚೆನ್ನಾಗಿದೆ ಒಂಥರ. ನಾನೇ ತಲೆಗೆ ಹಾಕೊಂಡು ನೋಡ್ತಿದ್ದೀನಿ. ಇಲ್ಲಿ ನೋಡಿ ಗೊಂಬೆಗಳು ಎಷ್ಟು ಚೆನ್ನಾಗಿದ್ದಾವೆ, ಒಂದರಿಂದ ಒಂದು ಅಷ್ಟು ಚೆನ್ನಾಗಿದ್ದಾವೆ. ಪಿಂಕ್ದು ಅದು ಒಂಥರ ಚೆನ್ನಾಗಿದೆ ನೋಡಿ. ಮಕ್ಕಳದ್ದು ಡ್ರೆಸ್ಸು, ಗೊಂಬೆಗಳು ಎಲ್ಲ ಪ್ರತಿಯೊಂದೂ ಇದ್ದಾವೆ ನೋಡಿ. ಟೋಪಿ ಹಾಕ್ಕೊಂಡು ಅದ್ರ ಕಣ್ಣೇ ಇಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ ನೋಡಿ. ಒಂದೊಂದಾಗಿ ನೋಡ್ತಾನೇ ಇದ್ದೀನಿ ನೋಡಿ. ಗೊಂಬೆ ಇದೆಷ್ಟು ಚೆನ್ನಾಗಿದೆ, ಪಿಂಕ್ ಕಲರ್ ಇದೆ, ಕೆಂಪುದು ಮುಖ ಇರೋದು, ಪೂರ್ತಿ ಕೆಂಪದಾಗೆ ಇಲ್ಲ ನೋಡಿದೆ, ಹುಡ್ಕಾಡಿದೆ, ಬಟ್ ಚೆನ್ನಾಗಿದ್ವು. ಅವ್ನು ನೋಡಿ ಅಪ್ಪ ಹೆಂಗೆ ತೋರಿಸ್ತಾನೆ, ಅವನಿಗೆ ಗೊಂಬೆ ಬೇಕಂತೆ ಆಟ ಆಡೋಕ್ಕೆ. ಇಲ್ಲಿ ನೋಡಿ ನಮ್ಮ ಕಡೆ ಗಡ್ಗೆ ಅಂತೀವಿ, ಹಾಲು ಹಿಂಡೋದು, ಹಾಲು ಕಾಯ್ಸೋಕ್ಕೆ ಚೆನ್ನಾಗಿರ್ತವೆ, ಸಾರು ಮಾಡೋಕ್ಕೆ. ನೋಡಿ ಒಂದಿಲ್ಲಂದ್ರೆ ಒಂದು ಒಂದೊಂದು ಥರ ಡಿಫ್ರೆಂಟಾಗಿದ್ದಾವೆ ಎಲ್ಲನೂ. ಇಲ್ಲಿ ನೋಡಿ ಚಪಾತಿ ಲಟ್ಸೋದು ಲಟ್ಟಣಿಗೆ, ಎಲ್ಲಕ್ಕಿಂತ ವೇಟ್ ಇದ್ದಾವೆ, ಚೆನ್ನಾಗಿದ್ದಾವೆ ಎಲ್ಲನೂ. ಎಲ್ಲ ಥರದ್ದು ಇಲ್ಲ ಇದ್ದಾವೆ ಇಲ್ಲಿ. ಕಾಯಿ ತುರಿಯೋದು, ಲಟ್ಟಣಿಗೆ, ಕುಂಡ್ರೋ ಮನೆ ಎಲ್ಲ ಇದ್ದಾವೆ ನೋಡಿ. ನೋಡಿ ಕಲ್ಲು ರುಬ್ಬೋದು, ಕಲ್ಲಿಂದಿದೆ ಅದು, ಚೆನ್ನಾಗಿದೆ. ಮತ್ತು ಕೆಳಗಡೆ ಚಪಾತಿ ಲಟ್ಸೋದು, ಕೊಬ್ಬರಿ ತುರಿಯೋದು ಎಲ್ಲನೂ ಇದೆ. ಕಾಯಿ ತುರಿಯೋದು, ತರಕಾರಿ ಹೆಚ್ಚೋದು, ಇಡಿಗೆ ಮನೆ ಎಲ್ಲನೂ ಇದ್ದಾವೆ ಇಲ್ಲಿ ಪ್ರತಿಯೊಂದೂ. ಮತ್ತು ತೆವೆ ಇದ್ದಾವೆ ನೋಡಿ, ತೆವೆ ಹೆಂಗಿದಾವೆ ಅವು ಎಲ್ಲ ಇದ್ರೂ ಇದ್ದಾವೆ ಎಲ್ಲ ತೆವೆ ತೆವೆ ಇದೆ, ಎಲ್ಲ ಕೆಬ್ಬಣದಿದ್ದಾವೆ, ಎಲ್ಲನೂ ವೇಟ್ ಇದ್ದಾವೆ. ಇಡ್ಲಿ ಮನೆ ಇದ್ದಾವೆ, ಹಾಗೆ ತೆವೆ ಇದ್ದಾವೆ. ಮತ್ತು ಏನಾದರೂ ಪಲ್ಯ ಮಾಡೋಕ್ಕಿದ್ದಾವೆ, ಅವೆಲ್ಲ ವೇಟೆ ಇದಾವೆ. ಇಲ್ಲಿ ನೋಡಿ ಬ್ಯಾಗ್ಗಳು, ವೆರೈಟಿ ಬ್ಯಾಗ್ಗಳು ಇದ್ದಾವೆ, ಬಟ್ ವೇಟ್ ಇದ್ದಾವೆ ಎಲ್ಲನೂ. ಚಿಕ್ಕ ಚಿಕ್ಕ ಕಡಾವಿಗಳಿದ್ದಾವೆ. ಇಲ್ಲಿ ನೋಡಿ ಇಡ್ಲಿ ಪಾತ್ರೆಗಳಿದ್ದಾವೆ. ಇದನ್ನು ಪಡ್ಡು ಮಾಡ್ಬೋದು, ಇದು ವೇಟ್ ಮಾತ್ರ ಜಾಸ್ತಿ, ಕೆಬ್ಬಿಣದಿದಾವಲ್ಲ, ವೇಟ್ ಜಾಸ್ತಿ ಇದ್ದಾವೆ, ತೊಗೋಬೋದು. ಚೆನ್ನಾಗಿದೆ ಮಾತ್ರ. ವೇಟ್ ಮಾತ್ರ ಒಂದರಿಂದ ಒಂದು ವೇಟು, 1 ಕೆಜಿ ಅಷ್ಟು ವೇಟ್ ಇದ್ದಾವೆ, ಅಷ್ಟು ಗಟ್ಟಿ ಇದ್ದಾವೆ, ಬೇಗ ಹಾಳಾಗಲ್ಲ. ನೋಡಿ ಬ್ಯಾಗ್ಗಳು, ವೆಲೆಂಟಿ ಬ್ಯಾಗ್ಗಳು ಹೆಂಗಿದಾವೆ, ಒಂದರಿಂದ ಒಂದು ಚೆನ್ನಾಗಿದ್ದಾವೆ. ದಿಂಬಿದ್ದಾವೆ, ಚಾಪೆ ಇದ್ದಾವೆ ನೋಡಿ, ಎಲ್ಲ ಥರನೂ ಇದ್ದಾವೆ ಇಲ್ಲಿ. ಇಲ್ಲಿನೂ ಇಲ್ಲ ಅನ್ನೋಂಗೆ ಇಲ್ಲ. ಮ್ಯಾಟ್ ಇದ್ದಾವೆ, ಬ್ಲ್ಯಾಕ್ ಮ್ಯಾಟು ದೊಡ್ಡದಾಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ, ಒಂದರಿಂದ ಒಂದು ಚೆನ್ನಾಗಿದ್ದಾವೆ. ಮ್ಯಾಟ್ಗಳು ದೊಡ್ಡದಾಗಿದ್ದಾವೆ ನೋಡಿ. ಚಪ್ಪಲಿಗಳು, ಚಪ್ಪಲಿ ನೋಡಿ ಹೆಂಗಿದ್ದಾವೆ, ಒಂದರಿಂದ ಒಂದು ಕಲರ್ ಕಲರ್ ಆಗಿದ್ದಾವೆ ನೋಡಿ. ನಾನೇ ಹಾಕ್ಕೊಂಡು ನೋಡ್ತಾ ಇದ್ದೀನಿ. ಹಂಗೆ ಎಲ್ಲ ಎಸೆದ್ಬಿಟ್ಟವ್ರೆ, ನಾವೇ ಯಾವುದು ನೋಡಿಬಿಟ್ಟು ಆರಿಸ್ಬೇಕು, ಯಾವ ಚೆನ್ನಾಗಿದ್ದಾವೆ ಅಂತ ನೋಡಿ ಆರಿಸ್ಬೇಕು. ನೋಡಿ ಎಲ್ಲರೂ ಹಂಗೆ ಜನ ನೋಡ್ತಾವ್ರೆ, ಹಾಗೆ ನಿಂತ್ಕೊಂಡು ಅಲ್ಲೇ ಹೋದಾರೆ. ಅಪ್ಪು ನೋಡ್ತಾನೆ, ನಾನು ಹಾಕ್ಕೊಂಡು ನೋಡ್ತಾ ಇದ್ದೀನಿ, ಅಪ್ಪುನ ಹಾಕೋತಿದ್ದಾನೆ. ನೋಡಿ ಒಂದರಿಂದ ಒಂದು ಹೆಂಗೆ ಉಗ್ದವ್ರೆ, ಹಾಗೆ ಆರಿಸ್ತಾ ಇದ್ದಾರೆ ಜನ. ನೋಡಿ ಹಂಗೆ ಚಪ್ಪಲಿ ನೋಡ್ತಾ ಇದ್ದೀನಿ, ಹಂಗೆ ತಿರುಗಾಡಿ ನಾನು ಯಾವ ಚೆನ್ನಾಗಿದ್ದಾವೆ ಅಂತ ನೋಡಿ ಹಾಕ್ಕೊಂಡು ನೋಡ್ತಾ ಇದ್ದೀನಿ. ನನಗೆ ಆ ಥರ ಸಿಂಪಲ್ಲಾಗಿದ್ದರೆ ಚೆನ್ನಾಗಿ ಕಾಣ್ತವೆ. ನಾವೇ ಜಾಸ್ತಿ ಹಾಕೋದು, ಜಾಸ್ತಿ ಅಂದರೆ ಹೈಟ್ ಇರೋದು ಇಷ್ಟ ಆಗೋಲ್ಲ, ಉಳ್ಕೊಂಬಿಡ್ತೀನಿ ಅಂತ, ಹಾಗಾಗಿ ಜಾಸ್ತಿ ಹೈಟ್ ಇರೋದು ನೋಡೋಲ್ಲ. ನೋಡಿ ಅಪ್ಪುನ ಹಾಕ್ಕೊಂಡಿದ್ದಾನೆ, ಅವನಿಗೆ ನಾನು ಹಾಕೋದು ನೋಡಿದ್ರೆ ಅವನು ಹಾಕ್ಕೋಬೇಕು ಹಾಕ್ಕೋಬೇಕಂತ ಹಿಂದೆ ಓಡಾಡ್ತಾ ಇದ್ದ. ನೋಡಿ ಹಾಕ್ಕೊಂಡು ನೋಡ್ತಾ ಇದ್ದೀನಿ ಹೈಟ್ ಇರೋದು. ಬಟ್ ಅವೆಲ್ಲ ಗಟ್ಟಿಯಾಗಿದ್ದು ಸ್ಮೂತಾಗಿರಲಿಲ್ಲ. ಅಯ್ಯೋ ಹಾಕ್ಕೊಂಡು ಬಿದ್ದ ಅವನು ಅಂತರೂ. ಅಪ್ಪು ಸುಮ್ಮನೆ ಕೂರ್ತಾನೆ ಇರಲಿಲ್ಲ, ಗಲಾಟೆ ಮಾಡ್ತಿದ್ದ. ಇಲ್ಲಿ ನೋಡಿ ಕಾಟನ್ ನೈಟಿಗಳು ಎಲ್ಲನೂ, ಎಲ್ಲ ಕಾಟನ್ ನೈಟಿಗಳೇ, ಮತ್ತು ಯಾವೂ ಇರಲಿಲ್ಲ ಬೇರೆವು. ಕಲರ್ ಒಂದೊಂಥರ ಡಿಫ್ರೆಂಟಾಗಿದ್ದವು. ನೋಡ್ತಾ ಇದ್ರಲ್ಲ, ಒಂದರಿಂದ ಒಂದೊಂದು ಥರ. ನೋಡಿ ಒಂದು ಸತಿ ಬಂದು ಇಷ್ಟ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಬೇಡ. ಮತ್ತು ಚಿಕ್ಕ ಮಕ್ಕಳು ಜಾಸ್ತಿ ಬಟ್ಟೆಗಳಿದ್ದಾವೆ ನೋಡಿ, ಚೆನ್ನಾಗಿದ್ದಾವೆ, ಪರವಾಗಿಲ್ಲ, ಡೈಲಿ ಯೂಸ್ಗೆ ಹಾಕ್ಬೋದು. 160 ರೂಪಾಯಿ ಅಲ್ವಾ, ಏನು ಜಾಸ್ತಿ ಏನು ಅನಿಸಲ್ಲ. ಒಂದು ಸತಿ ಬಂದು ನೋಡಿ, ನೀವೇ ನೋಡಿದ್ರೆ ತೊಗೋಬೋದು, ಪರವಾಗಿಲ್ಲ, ಹಾಗೇನು ಅನಿಸಲ್ಲ, ಚೆನ್ನಾಗಿದ್ದಾವೆ. ಚಿಕ್ಕ ಮಕ್ಕಳ ಬಟ್ಟೆ ಕಾಟನ್ ಆಗಿದ್ದಾವೆ, ಕಾಟನ್ ಬಟ್ಟೆಗಳು ಚೆನ್ನಾಗಿದ್ದಾವೆ. ನೋಡಿ ಲಂಗ ಇದ್ದಾವೆ, ಒಂದು ಮಕ್ಕಳಿಗೂ ದೊಡ್ಡವ್ರಿಗೂ ಲಂಗ ಪ್ಯಾಂಟು ನೋಡಿ, ಫ್ರಾಕ್ಗಳು ನೋಡಿ ಹೆಂಗಿದ್ದಾವೆ, ಚೆನ್ನಾಗಿದ್ದಾವೆ. ಪ್ರತಿಯೊಂದು ಚಿಕ್ಕ ಚಿಕ್ಕ ಮಕ್ಕಳ ಲಂಗನೂ ಇದ್ದಾವೆ, ಚೆನ್ನಾಗಿದ್ದಾವೆ. ಏನು ಅಷ್ಟೊಂದೇನು ಚೆನ್ನಾಗಿಲ್ಲ ಅಂತೇನು ಹೇಳಲ್ಲ, ಚೆನ್ನಾಗಿದ್ದಾವೆ. ಬಂದು ನೋಡಿರಿ ಒಂದು ಸತಿ. ಲಂಗ ನೋಡಿ ನಾನು ಹೆಂಗೆ ತೋರಿಸ್ತಾ ಇದ್ದೀನಿ, ಕಾಟನ್ ಲಂಗಗಳು ಎಲ್ಲ ಚೆನ್ನಾಗಿದ್ದಾವೆ, ಬಂದು ನೋಡಿರಿ.
ಚಿಕ್ಕ ಮಕ್ಕಳು ಫ್ರಾಕ್ಗಳು. ಅಪ್ಪು ನೋಡಿ ಅದು ಬೇಕು ಅದು ಬೇಕು ಅಂತಿದ್ದ, ಅವನು ಹಾಕೋತಾನಂತೆ. ನೋಡಿ ಎಲ್ಲ ಚಿಕ್ಕ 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 ಮಕ್ಕಳು ಜಾಸ್ತಿ ಇರೋದು. ಚೆನ್ನಾಗಿದ್ದಾವೆ ಫ್ರಾಕ್ಗಳು ಉಬ್ಕೊಂಡಿರಂಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಬಾಗ್ಲಾಕೋ ತೋರಣಗಳು, ಫ್ಲವರ್ದಾಗಿ ಒಂದೊಂದು ಒಂದೊಂದು ಥರ ಡಿಫ್ರೆಂಟಾಗಿದ್ದಾವೆ, ಚೆನ್ನಾಗಿದ್ದಾವೆ. ಬಂದು ತೊಗೊಳ್ಳಿ, ಚೆನ್ನಾಗಿದ್ದಾವೆ. 160 ರೂಪಾಯಿ ಅಲ್ವಾ? ಅದು ಆನ್ಲೈನಲ್ಲಿ 300 400 ಇದ್ದಾವೆ, ಈಗ ಕಮ್ಮಿ ಇದ್ದಾವೆ, ಪರವಾಗಿಲ್ಲ. ಬಂದು ತೊಗೊಳ್ಳಿ, ಒಂದು ಸತಿ ನೋಡಿ, ಇಷ್ಟ ಆದರೆ ತೊಗೊಳ್ಳಿ, ಇಲ್ಲ ಅಂದರೆ ತೊಗೋಬೇಡಿ. ನೋಡಿ ವಿಗ್ರಹಗಳು ಎಷ್ಟು ಚೆನ್ನಾಗಿದ್ದಾವೆ, ಒಂದೊಂದು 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 ಚೆನ್ನಾಗಿದ್ದಾವೆ. ಯಾವ್ದು ನೋಡ್ತೀರ ಅದನ್ನ ತೊಗೋಬೇಕಾ ಇದನ್ನ ತೊಗೋಬೇಕಾ? ನೋಡಿ ಇಲ್ಲಿ ಹೆಂಗಿದ್ದಾರೆ, ಚೆನ್ನಾಗಿದೆ ಅಲ್ಲ ಫ್ರೆಂಡ್. ವಿಗ್ರಹಗಳು ಒಂದೊಂದಾಗಿ ಸೊಕೆಸಲ್ಲಿ ಇಡೋಕ್ಕೆ ಚೆನ್ನಾಗಿ ಕಾಣ್ತವೆ, ದೀಪ ಹಚ್ಚಿಡೋಕ್ಕೆ ಚೆನ್ನಾಗಿದೆ ಅಲ್ವಾ? ನೋಡಿ ರಾಧಾಕೃಷ್ಣ ಎಲ್ಲ ಇದ್ದಾವೆ. ನೋಡಿ ಇಲ್ಲಿ ಮೂರು ಕೋತಿಗಳು ಹೆಂಗಿದಾವೆ ಫ್ರೆಂಡ್ಸ್, ಎಲ್ಲನೂ ಸೊಕೆಸಲ್ಲಿ ಇಡೋಕ್ಕೆ ಚೆನ್ನಾಗಿ ಕಾಣ್ತವೆ. ಇಲ್ಲಿ ನೋಡಿ ಲಕ್ಷ್ಮಿ ಇದ್ದಾಳೆ, ಎಲ್ಲನೂ ಇದ್ದಾವೆ. ಇದಿಲ್ಲ ಅನ್ನಲ್ಲ, ರಾಧಾಕೃಷ್ಣ ಎಷ್ಟು ಚೆನ್ನಾಗಿದೆ ನೋಡಿ ಫೋಟೋ, ವಿಗ್ರಹ ಚೆನ್ನಾಗಿದೆ ಅಲ್ವಾ? ನೋಡ್ತಿದ್ರೆ ತಗೋಬೇಕು ಅನಿಸುತ್ತೆ ಒಂದೊಂದಾಗಿ. ನೋಡಿ ಇದು ಅಗರಬತ್ತಿ ಹಚ್ಚಕ್ಕೆ, ನಮ್ಮ ಕಡೆ ಊದಿನ ಕಡ್ಡಿ ಅಂತೀವಿ, ಹಚ್ಚಿಡೋಕ್ಕೆ ಚೆನ್ನಾಗಿದೆ. ಇಲ್ಲಿ ನೋಡಿ ಆಕಳು, ಆಕಳು ನೋಡಿ ಇದು ಚೆನ್ನಾಗಿದೆ ಅಲ್ವಾ? ಇಲ್ಲಿ ಬಿಲ್ ಹಾಕ್ಸೋಕ್ಕಂತ ಬಂದ್ವಿ, ಬಿಲ್ ಹಾಕ್ಸೋಕೆ ಕೌಂಟ್ರು. ನೋಡಿ ಅಪ್ಪು ಹೆಂಗೆ ಕೂತವನೆ ಬೇಜಾರು ಮಾಡಿಕೊಂಡು. ಹಾಗೆ ಬಂದು ಆಚೆ ಕಡೆ ಜ್ಯೂಸ್ ಕುಡಿಯೋಕ್ಕಂತ ಬಂದ್ವಿ. ಶೋಭಕ್ಕರ್ ಕರ್ಕೊಂಬಂದರು, ಅವ್ರದ್ದೇ ಬೈಕು. ಇಲ್ಲ ಕೂತ್ವಿ ನೋಡಿ ಜ್ಯೂಸು ಶೋಭಕ್ಕರಿಗೂ ನನಗೊಂದು ತೊಗೊಂಡ್ವಿ. ಇಲ್ಲಿ ಚೇರ್ ಮೇಲೆ ಕೂತ್ವಿ, ಅವ್ರು ನನಗೆ ಕೊಟ್ಟರು, ನಾನು ಕುಡಿತಾಯಿದ್ದೀನಿ. ಶೋಭಕ್ಕವರು ತೊಗೊಂಡ್ರು, ಅವರು ಕುಡಿತಾವ್ರೆ. ಯಾವಾಗಲೂ ಆಚೆ ಬಂದರೆ ಅವರೇ ಕೊಡಿಸ್ತಾರೆ, ನಾನು ಕುಡಿತಾ ಇರ್ತೀನಿ ಅಷ್ಟೇ, ಅವ್ರು ಯಾವಾಗಲೂ ಕೊಡಿಸ್ತಾ ಇರ್ತಾರೆ. ನಾನು ಬೇಡ ಅಂದರೂ ಕೇಳಲ್ಲ, ತೊಗೊಳ್ಳಿ ತೊಗೊಳ್ಳಿ, ಓ ನಮ್ಮ ತಂಗಿ ಅಲ್ವಾ ನೀವು, ತೊಗೊಳ್ಳಿ ತೊಗೊಳ್ಳಿ ಅಂತ ಕೊಡಿಸ್ತಾ ಇರ್ತಾರೆ. ನೋಡಿ ಅಪ್ಪು ಕುಡಿಯೋಕೆ ಹೆಂಗೆ ಆಡ್ತಿದ್ದಾನೆ, ನಾ ಕುಡಿಯಲ್ಲ ನಾ ಕುಡಿಯಲ್ಲ ಅಂತವನೆ. ಅವನು ಜಾಸ್ತಿ ಜ್ಯೂಸ್ ಕುಡಿಯಲ್ಲ, ಆದರೆ ಹಂಗೆ ಆಟ ಆಡ್ತಾವನೆ. ಕುಡಿಲೋ ಬೇಡೋ ಕುಡಿಲೋ ಬೇಡೋ ಅಂತಾನೆ. ನೋಡಿ ನಾನು ಕುಡಿತಾ ಇದ್ದೀನಿ, ಶೋಭಕ್ಕರು ವಿಡಿಯೋ ಮಾಡ್ತಾವ್ರೆ, ಬೇಡ ಅಂದ್ರೆ ಕೇಳ್ತಿಲ್ಲ. ನೋಡಿ ಹಂಗೆ ಜಗ್ತವನೆ. ನಾನು ಕುಡಿತಿದ್ದೀನಿ, ಅದನ್ನು ವಿಡಿಯೋ ಬೇಡ ಅಂದ್ರೆ ಕೇಳ್ತಿಲ್ಲ. ಶೋಭಕ್ಕರು ಮಾಡ್ತಾರೆ ವಿಡಿಯೋನ. ನೋಡಿ ಅಪ್ಪು ಜ್ಯೂಸ್ ಕುಡಿತಾವನೆ.